ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ನನ್ನ ಮಗನಿಗೆ ಇದು ಮೊದಲ ಸಂಕ್ರಾಂತಿ ಆಗಿದ್ದರಿಂದ ನಾವು ಸಂಕ್ರಾಂತಿಯಿಂದ ಅವನಿಗೆ ಅಂದರೆ ಸಂಕ್ರಾಂತಿ ಕಾಳಿನಿಂದ ನೀವು ಸುಮಾರು ಕಡೆ ನೋಡಿರಬಹುದು, ಮಕ್ಕಳಿಗೆ ಹೊಸ್ಲು ಮೇಲೆ ಕೂರಿಸ್ಬಿಟ್ಟು ಒಂದು ಸಂಕ್ರಾಂತಿ ಕಾಳಿನಿಂದ ಅವರ ತಲೆ ಮೇಲೆ ಅಭಿಷೇಕ ಮಾಡುವಂಥದ್ದು ಸಂಪ್ರದಾಯ ಇದೆ. ಸೊ ನಮ್ಮಲ್ಲೂ ಕೂಡ ಅದಿತ್ತು. ಸೊ ಹೀಗಾಗಿ ನಾನು ನನ್ನ ಮಗನನ್ನು ಹಿಡ್ಕೊಂಡು ಆ ಒಂದು ಏನು ರಿಚುವಲ್ ಮಾಡ್ಕೊಂಡ್ವಿ. ತುಂಬಾ ಖುಷಿ ಆಯಿತು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಇವಾಗ ಅಂದರೆ ಒಂದೇ ಮಗುವನ್ನು ಕೂರಿಸ್ಬಾರ್ದು ಅನ್ನುವಂಥ ಕಾರಣಕ್ಕೆ ಪಕ್ಕದಲ್ಲಿ ಒಂದು ಗೊಂಬೆಯನ್ನು ಇಟ್ಬಿಟ್ಟು ಪ್ರತಿಯೊಂದು ಅಂದರೆ ಕಾಳು, ಈ ಏನು ಈ ಸೀಸನ್ನಲ್ಲಿ ಬರುವಂಥ ಅವರೆಕಾಳಾಗಿರ್ಬೋದು ಅಥವಾ ಕಡಲೆ ಗಿಡದ ಕಡಲೆ, ಆಮೇಲೆ ಕಾಯಿನ್ಸ್ಗಳನ್ನು, ಆಮೇಲೆ ಆ ಒಂದು ಮಡಿಕೆಯ ಕುಡಿಕೆಯಲ್ಲಿ ಚಿನ್ನದ ಯಾವುದೇ ಸರ ಇರಬಹುದು ಅಥವಾ ಉಂಗುರ ಇರಬಹುದು, ಅದನ್ನು ಹಾಕಿಬಿಟ್ಟು ಮಗುವಿನ ತಲೆಯ ಮೇಲೆ ಒಂದು ತಲೆಯಿಂದ ಬೀಳೋ ಥರ ಮಾಡ್ತಾರೆ. ಸೊ ಇದನ್ನು ಮರಾಠೀಸು ಕೂಡ ಮಾಡ್ತಾರೆ. ಅಂದರೆ ಅವರೆಲ್ಲ ಹೇಗೆ ಅಂದರೆ ಒಂದನೇ ವರ್ಷದಿಂದ ಐದನೇ ವರ್ಷದ ತನಕ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಇದನ್ನು ರಥಸಪ್ತಮಿ ದಿನವೂ ಕೂಡ ಮಾಡ್ತಾರೆ ಮತ್ತು ಸಂಕ್ರಾಂತಿಯ ದಿನವೂ ಕೂಡ ಮಾಡ್ತಾರೆ. ಸಂಕ್ರಾಂತಿ ದಿನ ಸಂಕ್ರಾಂತಿ ಕಾಳುಗಳನ್ನು ಕೂಡ ಹಾಕಿ ಮಕ್ಕಳ ತಲೆ ಮೇಲೆ ಅಭಿಷೇಕವನ್ನು ಮಾಡ್ತಾರೆ. ಅಂದರೆ ಯಾಕೆ ಅಂತ ಹೇಳಿದರೆ ಇದು ಒಂದು thanks giving ಥರ. ಅಂದರೆ ಇಷ್ಟು ಒಳ್ಳೆಯ ಗಿಫ್ಟನ್ನು, ಅಂದರೆ ಮಗು ಅನ್ನೋದೇ ತಾಯ್ತನ ಅಥವಾ ಮಗು ಆಗೋದು ಅನ್ನೋದೇ ಇಡೀ ಮನೆಗೆ ಒಂದು ಸಂತೋಷವನ್ನು ತರುವಂಥ ಕ್ಷಣ. ಸೊ ಹೀಗಾಗಿ ಆ ಸಂತೋಷವನ್ನು ನಮ್ಮ ಮನೆಗೆ ಕಳುಹಿಸಿಕೊಟ್ಟಿದ್ದಕ್ಕೆ ದೇವರಿಗೆ ಒಂದು thanks giving ಥರ ಈ ಒಂದು ರಿಚುವಲ್ನ ಮಾಡೋದು. ಸೊ ನಮ್ಮ ಮನೆಯಲ್ಲೂ ಕೂಡ ನಮ್ಮ ಒಂದು ಪುಟ್ಟ ಕಂದನಿಗೆ ಆ ಸಂಕ್ರಾಂತಿ ಹಬ್ಬದ ಆ ಸಂಭ್ರಮವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀವಿ. ಸೊ ನೋಡಿ ನಮ್ಮ ಮನೇಲಿ ಯಾವ ಥರ ಎಲ್ಲ ಮಾಡಿದರು ಅಂತ ಅವನಿಗೆ.
ವಿಠಲನೇ ಪ್ರೇಮದಿಂದಲೀ ಪಾಲಿಸಯ್ಯ ಪುರಂದರ ವಿಠಲನೇ ಕೃಷ್ಣ ನೀನೇ ಬೇಗ ಬಾ. ಎಲ್ಲರೂ ಎರಿತಾ ಇದ್ದಾರೆ ಹಾಲ್ನಲ್ಲಿಗೆ, ಎಲ್ಲರೂ ಎರಿತಿದ್ದಾರೆ, ಎಲ್ಲರೂ ಬರ್ತಿದ್ದಾರೆ. ಕೈ ಕೊಡು ಬಾ. ನೋಡು ನೋಡು ನೋಡು.
ಏನೋ ವಿಶೇಷ ಅನಿಸ್ತಾ ಇದೆಯಲ್ಲ.
ಆಗೋಯ್ತು, ಆಯ್ತು ಗುಂಡ, ಆಗೋಯ್ತು.
ಆನಂದಮಯ ಚಿನ್ಮಯಗೆ ಶ್ರೀಮನ್ನಾರಾಯಣಗೆ ಆರತಿಯ ತೀರ ಆನಂದಮಯ ಚಿನ್ಮಯ.
ಇಟ್ಬಿಟ್ಟು ಬನ್ನಿ ಕೆಂಪು ನೀರೆಲ್ಲ ಹಾಕಿ ನೋಡ್ರಿ, ಅವನಿಗೇನೋ ಸಂಭ್ರಮ ಆಗ್ಬಿಟ್ಟಿದೆ.
ಎಷ್ಟು ಚಂದ ಮಾಡ್ತೀವಿ ಆ ಕಡೆ ಸಂಭ್ರಮ ಸಂಭ್ರಮ.
ಅದ್ರಲ್ಲಿ ಮಾಡಮ್ಮ.
ಖುಷಿಯಾಗಿದೆ ಇದು. ಹಾ, ಕೆಂಪು.
ಹ್ಮ್.
ಹ್ಮ್, ಇದು ಗ್ಯಾರಂಟಿ.
ತುರಗವನೇರಿ ದೈತ್ಯರ ಸೀಳಿಸು ಜನರ ಪೊರೆವ ಪೊರೆವ ಮಂಗಳ ವದನನಿಗೆ.
ಆಗ್ಲೇ ಅವನಿಗೆ
ತುರಗವನೇರಿ ದೈತ್ಯರ ಸೀಳಿಸು ಜನರ ಪೊರೆವ ಮಂಗಳ ಹಯ ವದನನಿಗೆ. ವರದ ಯಾದವ ಕಿರಿ ಆದಿನಾರಾಯಣ. ಹ್ಞೂ ಕಣ, ನಿಂಗೆನೆ.
ಆರತಿಯ ತೀರೆ ಆನಂದಮಯ.
ಆಮೇಲೆ ಈಗ ಗಂಡು ಮಗು ಹುಟ್ಟಿದ್ರಿಂದ ಏನು ಮಾಡಬೇಕು ಅಂದರೆ, ನಮ್ಮ ಕಡೆ ಎಲ್ಲ ಹೇಗಿದೆ ಅಂದರೆ ಐದು ಜನ ಮುತ್ತೈದೆಯರಿಗೆ ಕರೆದುಬಿಟ್ಟು ನಿಮ್ಮ ಕೈಲಾದಷ್ಟು ಸಣ್ಣದು ಅಥವಾ ದೊಡ್ಡದು, ಎಷ್ಟು ನಿಮ್ಮ ಕೈಲಾಗುತ್ತೆ ಅಷ್ಟು ಸಣ್ಣ ಅಥವಾ ದೊಡ್ಡದು ಕೃಷ್ಣನ ಒಂದು ಅಂಬೆಗಾಲ ಕೃಷ್ಣನನ್ನು ಮಾಡಿಬಿಟ್ಟು ಬೆಳ್ಳಿ ಕೃಷ್ಣನನ್ನು ಮಾಡಿ ಅವರಿಗೆ ಬಾಗಿನದ ರೀತಿಯಲ್ಲಿ ಉಡಿ ತುಂಬಬೇಕು ಅನ್ನೋದು ಕೂಡ ಒಂದು ರಿಚುವಲ್ ಇದೆ. ಸೊ ಹೀಗಾಗಿ ಅವನ ಅಜ್ಜ ಮುದ್ದಾದ ಬೆಳ್ಳಿ ಕೃಷ್ಣನನ್ನು ಕೂಡ ಮಾಡಿಸ್ಕೊಂಡು ಬಂದಿದ್ದರು. ಅದನ್ನು ಕೂಡ ನಾವು ಬಂದವರಿಗೆ ಕೊಟ್ವಿ. ತುಂಬಾ ಖುಷಿ ಆಯಿತು. ಒಂಥರ ಇದು ಫೀಲಿಂಗ್ಸ್ ಹೇಳೋದಕ್ಕೇ ಆಗಲ್ಲ. ಸೊ ಅಷ್ಟು ಖುಷಿಯಾಗಿತ್ತು. ಆಮೇಲೆ ಅವನಿಗೆ ತುಂಬ ಮುದ್ದಾಗಿ ಡ್ರೆಸ್ ಮಾಡಿದ್ವಿ, ತುಂಬ ಚೆನ್ನಾಗಿ ಕಾಣ್ತಿದ್ದ. ನೀವು ಕೂಡ ಅವನಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ. ನೋಡಿದ್ರಲ್ಲ, ಇದು ನಮ್ಮ ಸಂಕ್ರಾಂತಿ ಹಬ್ಬದ ಆಚರಣೆಯಾಗಿತ್ತು. ಸೊ ನೀವೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತೀರಾ, ಅಥವಾ ನಿಮ್ಮ ಮನೆಗಳಲ್ಲೂ ಕೂಡ ಪುಟ್ಟ ಮಗು ಹುಟ್ಟಿದ್ರೆ, ಹೆಣ್ಮಗುಗೂ ಕೂಡ ಇದನ್ನು ಮಾಡ್ತಾರೆ. ಹೆಣ್ಮಗು ಹುಟ್ಟಿದ್ರೆ ಸಿಲ್ವರ್ ಬಟ್ಲುಗಳನ್ನು ಅಥವಾ ಬೇರೆ ಏನಾದರೂ ವಸ್ತುಗಳನ್ನು ಸಿಲ್ವರಲ್ಲಿ ಮಾಡಿಸಿ ಕೊಡುವಂಥ ಪದ್ಧತಿಯೂ ಕೂಡ ಇದೆ. ಗಂಡು ಮಗು ಹುಟ್ಟಿದ್ರೆ ಕೃಷ್ಣನನ್ನು ಮಾಡ್ತಾರೆ. ನಿಮ್ಮ ಮನೆಗಳಲ್ಲೂ ಕೂಡ ಇಂಥ ಪದ್ಧತಿ ಇದೆಯಾ, ಅಥವಾ ನೀವು ಯಾವ ರೀತಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತೀರಾ ಎಲ್ಲವನ್ನ ನೀವು ಕೂಡ ಕಾಮೆಂಟ್ನಲ್ಲಿ ತಿಳಿಸ್ಬೋದು. ಹಾಗೆ ನನ್ನ AAVISHKARA ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.